ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಪ್ಪ ಸ್ವಾಮಿ ಗಣೇಶ, ನನ್ನ ಕಷ್ಟನೆಲ್ಲ ಪರಿಹರಿಸಪ್ಪ. ಬೇಗ ನನಗೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ ಬೇಗ ಬೇಗ ಜಾಸ್ತಿ ಆಗ್ಲಪ್ಪ.
ಓಹೋ, ಏನಿವತ್ತು ನಮ್ಮ ಅತ್ತೆಯವ್ರಿಗೆ ಭಕ್ತಿ ಕರಿತಾ ಐತೆ ಗಣೇಶನ ಮೇಲೆ?
ಓ ಅದಾ, ಇವತ್ತು ಸಂಕಷ್ಟಿ ಕಣೆ. ಇವತ್ತು ಮಂಗಳವಾರ ಸಂಕಷ್ಟಿ ಬರುತ್ತಲ್ಲ, ಅದು ತುಂಬ ಒಳ್ಳೆಯದು ಕಣೆ. ಆಮೇಲೆ ಇಷ್ಟು ನಾವು ತಿಂಗಳುಗಳಲ್ಲಿ ಏನು ಉಪವಾಸ ಇಲ್ಲದೇ ಇದ್ದರೂ, ಸೊ ನಾವು ಅದೆಲ್ಲ ಮಾಡದೇ ಇದ್ದರೂ ಕೂಡ ಇವತ್ತು ಪೂಜೆ ಮಾಡಿ ನಾವು ಉಪವಾಸ ಇದ್ದು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ನಾವು ಊಟ ಮಾಡಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ನಾವು ಅಂದ್ಕೊಂಡಿರೋದೆಲ್ಲ ಈಡೇರುತ್ತೆ ಕಣೆ. ನಿನಗೂ ಏನಾರ ಅನಿಸಿಕೆ ಇದ್ದರೆ, ನಿನ್ನದು ಏನಾದರೂ ಕೋರಿಕೆ ಇದ್ದರೆ ದೇವ್ರ ಹತ್ರ ಕೇಳ್ಕೊಳ್ಳೆ.
ಅಯ್ಯೋ, ನಂದೇನಿಲ್ಲತ್ತೆ, ನನ್ಗಿರೋದೊಂದೇ ಚಿಂತೆ. ಆದಷ್ಟು ಬೇಗ ನಿಮ್ಗೊಂದು ಮೊಮ್ಮಗು ಕೊಟ್ಟು ನಿಮ್ಮ ಆಸ್ತಿನೆಲ್ಲ ನಾನೇ ಬರ್ಸ್ಕೋಬೇಕು ಅನ್ನೋದೇ ನನ್ನ ಆಸೆ.
ಸದಾಶಿವಂಗೆ ಸದಾ ಅದೇ ಧ್ಯಾನ ಅಂತೆ.
ಹೌದಾ? ಅಂದಂಗೆ ನಿಮ್ದೇನು ಅರ್ಕೆ ಅತ್ತೆ? ನೀವೇನಿವತ್ತು ಉಪವಾಸ ಇರೋದು ಸಮಾಚಾರ?
ನಾನಾ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ಬೇಗ ಬೇಗ ಸಬ್ಸ್ಕ್ರೈಬರ್ ಜಾಸ್ತಿ ಆಗಲಿ ಅಂತ ಉಪವಾಸ ಇದ್ದೀನಿ ಗೊತ್ತಾ?
ಹೋ ಹೌದಾ, ಸರಿ ಅತ್ತೆ, ಕಂಟಿನ್ಯೂ ಮಾಡಿ ನಿಮ್ಮ ಉಪವಾಸ ಈಗಲೇ ಮುಂದುವರಿಲಿ. ಹೌದು, ಅಂದಂಗೆ ನೀವೇನು ತಿನ್ನಲ್ವ ತಿಂಡಿ ಹಂಗಾರೆ? ಇವತ್ತು ನಿಮ್ಗೇನು ಮಾಡೋದು ಬೇಡವಾ ನಾನು?
ಏನು ಬೇಡ ಕಣಮ್ಮ, ಒಂದೇ ಒಂದು ಲೋಟ ಹಾಲು ಕಾಸ್ಕೊಳೆ, ಆಮೇಲೆ ಸ್ವಲ್ಪ ಸಿಹಿ ಅವಲಕ್ಕಿ ಮಾಡ್ಕೊಳೆ ಸಾಕು.
ಆಗಳತ್ತೆ, ಉಪವಾಸ ಇರ್ತೀನಿ ಪೂರ್ತಿ, ಏನು ತಿನ್ನಲ್ಲ ಅಂದೆ, ಹಾಲು ಕುಡಿತೀನಿ ಅಂತೀಯ, ಅವಲಕ್ಕಿ ತಿಂತೀನಿ ಅಂತೀಯ, ಇದೆಂತ ಉಪವಾಸ ಅಂತ ನನಗೆ ಗೊತ್ತಾಗ್ಲಿಲ್ಲ.
ಅಂದರೆ ಅನ್ನ ಏನು ತಿನ್ನಲ್ಲ ಕಣೆ, ಈ ಅವಲಕ್ಕಿ ಉಪ್ಪಿಟ್ಟು ಆಮೇಲೆ ಇದು ಏನು ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತಿರೋ ಪದಾರ್ಥ ತಿಂತೀನಿ, ಮಿಕ್ಕಿದ್ದೆಲ್ಲ ತಿಂತೀನಿ. ಹಂಗೆ ಸ್ವಲ್ಪ ರಸಾಯನ ಏನೋ ಮಾಡಿಬಿಡೆ, ಬಾಳೆಹಣ್ಣು ಮಸ್ತಾಗವಲ್ಲೇ.
ಹಾಂ ಸರಿ ಬಿಡಿ, ಇದನ್ನು ಉಪವಾಸ ಅಂತ ಯಾರೂ ಹೇಳಲ್ಲ. ಸರಿ ಮಾಡಿರ್ತೀನಿ, ಬಂದು ತಿನ್ನಿ.
ಅಪ್ಪ ದೇವರೇ ಕಾಪಾಡಪ್ಪ, ನಾನು ಅನ್ಕೊಂಡಿರೋದೆಲ್ಲ ಬೇಗ ಈಡೇರಲಿ. ಅಪ್ಪ ದೇವರೇ, ಗಣೇಶನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ಬೇಕು ಬೇಗ. ಉಪವಾಸ ಇದ್ದೀನಿ ಬೆಳಗ್ಗೆಯಿಂದ, ಇವಾಗ ಹೋಗಿ ಗಣೇಶನ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕು.
ಅಕ್ಕ ಎಲ್ಗೋ ಹೊಲ್ಟಿದ್ಯಾ ರೆಡಿಯಾಗಿ?
ಇವಳೊಬ್ಳು ಅನಿಷ್ಟದೋಳು, ಎಲ್ಗನ ಹೊಲ್ಟಾಗ ಎಲ್ಲಿ ಗಲ್ಟಿದ್ಯಾ ಅಂತ ಶನಿ ಥರ ಬಂದ್ಬಿಡ್ತಾಳೆ. ಥೂ, ಇಂಥವ್ರು ನಮ್ಮ ಬೀದಿನಾಗೆ ಇಟ್ಕೋಬಾರ್ದು. ಇವತ್ತು ಸಂಕಷ್ಟಿ ಅಲ್ವಾ, ಉಪವಾಸ ಇದ್ದೀನಿ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬರ್ತೀಯಾ?
ಅಯ್ಯೋ ಇಲ್ಲ ಕಣಮ್ಮ, ನಾನು ಬರಲ್ಲ, ನಂಗೆ ಆಗಲ್ಲ.
ಅಜ್ಜಿ ಅಜ್ಜಿ, ನಾನು ಬರ್ತೀನಿ ಅಜ್ಜಿ ನಿನ್ ಜೊತೆ ದೇವಸ್ಥಾನಕ್ಕೆ. ಬಹಳ ದಿನ ಆಯ್ತು ಅಜ್ಜಿ ನಾನು ಗಣೇಶನ ದೇವಸ್ಥಾನಕ್ಕೆ ಬಂದು. ನಾನು ಬರ್ತೀನಿ, ಕರ್ಕೊಂಡು ಹೋಗೋಜಿ.
ಅಯ್ಯೋ ಹುಡುಗ ಅಷ್ಟು ಕೇಳ್ಕೊಂತಾನೆ, ಅವನು ಕರ್ಕೊಂಡು ಹೋಗ್ಬಾರ್ದಾ?
ಅಯ್ಯೋ, ನಾನು ದೇವಸ್ಥಾನಕ್ಕೆ ಹೋಗ್ತಾ ಇರೋದು ದೇವ್ರ ದರ್ಶನಕ್ಕಲ್ಲ, ಅಲ್ಲಿ ಹೊಟ್ಟೆ ಹಸಿತೈತೆ, ಒಂಚೂರು ಮಸಾಲ ಪುರಿ ಪಾನಿಪುರಿ ತಿನ್ಕೊಬರೋಣ ಅಂತ. ಇವ್ನು ಕರ್ಕೊಂಡೋದ್ರೆ ಮನೆಗೆ ಬಂದು ಎಲ್ಲರ ಮುಂದೆನೂ ಒದ್ರು ಬಿಡ್ತಾನೆ. ಥೂ.
ಅಜ್ಜಿ, ನೀನ್ ಯಾಕೆ ಅತ್ಲಾಗ್ ತಿರ್ಕೊಂಡ್ ಮಾತಾಡ್ತೀಯ? ಇತ್ಲಾಗ್ ತಿರ್ಕೊಂಡ್ ಮಾತಾಡು, ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗು.
ಓ ಬಿಡಲ್ಲ ಇವನು, ಇನ್ನು ಬಿದ್ದುಬಿಟ್ಟವನೆ ಅಂದರೆ ಮುಗೀತು ನನ್ನ ಕತೆ ಇವತ್ತು.
ಕರ್ಕೊಂಡೋಗಕ್ಕ, ಪಾಪ ಮಗ ಅಷ್ಟು ಆಸೆ ಪಡ್ತೈತೆ, ಇನ್ನೇನು ಪಾಪ ಹಿಂಗೋಗಿ ಹಿಂಗೆ ಬರೋದೇ ಅಲ್ವಾ ದೇವಸ್ಥಾನಕ್ಕೆ, ಕರ್ಕೊಂಡೋಗಿ ಬರೋದು, ಪ್ರಸಾದ ಕೊಡ್ತಾರೆ, ಅವನು ತಿಂತಾನ ಒಂದಿಷ್ಟು.
ಇವಳು ಎತ್ಕಂತಾನೆ ಬಂದ್ಬಿಟ್ಟು ಎಲ್ಲಿಗೆ ಅಂತ ಕೇಳಿಬಿಟ್ಲಾ, ಅಲ್ಲಿಗೆ ಇವತ್ತು ನನ್ನ ಕತೆ ಮುಗೀತು, ನಾನು ಹೋಗೋ ಕೆಲಸ ಆದಂಗೆ.
ಅಜ್ಜಿ ಒತ್ತಾಯ ಹೋಗೋಣ ಬೇಗ, ಪ್ರಸಾದ ಖಾಲಿ ಆಗ್ಬಿಡುತ್ತೆ.
ಹ್ಞೂ ಸರಿ ಬಾಪ. ಏ ಗುಂಡ ಇರೋ, ಒಂಚೂರು ಹೊಟ್ಟೆ ಹಸಿತೈತೆ, ಪಾನಿಪುರಿ ತಿಂದುಬಿಡ್ತೀನಿ. ಹಾಂ.
ಅಯ್ಯೋ ಅಜ್ಜಿ, ನೀನ್ ಮಸಾಲೆ ಪುರಿ ತಿಂತಿದ್ಯಾ? ಇವತ್ತು ಸಂಕಷ್ಟಿ ಅಲ್ವಾ, ಉಪವಾಸ ಇದ್ದೀನಿ ಅಂದೆ.
ಕಣೋ, ಅದು ಗೊತ್ತಾಗುತ್ತೆ ಅಂತಲೇ ನಿನ್ನ ಬರಬೇಡ ಅಂತ ಹೇಳಿದ್ದು. ಬಂದ್ಬಿಟ್ಟಿದ್ಯಲ್ಲ, ನಿನಗೂ ಒಂದು ಪ್ಲೇಟ್ ಕೊಡಿಸ್ತೀನಿ, ಯಾರಿಗೂ ಹೇಳ್ಬೇಡ, ಸರಿನಾ?
ಹ್ಞೂ ಸರಿ ಕಣಜ್ಜಿ, ಆಯ್ತಜ್ಜಿ.
ಇನ್ನೊಂದು ಪ್ಲೇಟ್ ಮಸಾಲೆ ಪುರಿ ಕೊಡೋಣ, ಅವ್ರಿಗೂ ಕೊಟ್ಟಿದ್ಯಾ, ಇನ್ನೊಂದು ಕೊಡು.
I super ಆಗೈತೆ ಕಣಜ್ಜಿ. ನೀನ್ ಮಸಾಲೆ ಪುರಿ ಕೊಡಿಸ್ತೀಯ ಅಂತ ನಾನು ಅನ್ಕೊಂಡಿರಲಿಲ್ಲ ಅಜ್ಜಿ. ಬೋಲ್ ಚಂದಾಗೈತೆ ಅಜ್ಜಿ ಮಸಾಲೆ ಪುರಿ. ಇನ್ನೊಂದ್ಸಲ ಕರ್ಕೊಂಡ್ಬಂದು ಕೊಡ್ಸಿದ್ದಿ ಯಾವಾಗನ?
ಹ್ಞೂ ಹ್ಞೂ ಸುಮ್ಮನೆ ತಿನ್ನಲ್ಲ, ಯಾರಿಗೂ ಹೇಳ್ಬೇಡ. ಆಮೇಲೆ ಮನೆಗೆ ಯಾರಿಗಾನ ಹೇಳ್ಗಿಳಿ ಡೌಟ್ ಬರ್ತೈತೆ. ನಾನು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದಿರೋದು. ಹಾಂ ಅಣ್ಣ, ಮಸಾಲೆ ಪುರಿ ಸೂಪರ್ ಆಗೈತೆ ಅಣ್ಣ, ಇನ್ನೊಂದು ಪ್ಲೇಟ್ ಕೊಡೋಣ.
ಹ್ಞೂ ತಗೊಳಕ ಕೊಟ್ಟೆ, ನಿಂಗಿನ ವಿಚ ತಗೊಳಕು. ಮಳೆ 3 ಪ್ಲೇಟ್ ಆಯ್ತು.
ಅಣ್ಣ ಲೆಕ್ಕ ಮಾಡಿಕ ಕೊಡ್ತೀನಿ, 90 ರೂಪಾಯಿ.
ಹ್ಞೂ ಕಣಕ್ಕ, ಅಷ್ಟೇ ಕಣಕ್ಕ.
ಹ್ಞೂ ತಿಂದಿದ್ದಾಯ್ತು ಕಣ, ನಾನು ತಗೊಳಪ್ಪ ದುಡ್ಡು. ನಡಿಯೋ ತಿಮ್ಮ, ಹೋಗೋಣ ಮನೆ ಕಡೆಗೆನ್ನ.
ಈ ದೇವಸ್ಥಾನಕ್ಕೆ ಹೋಗೋದು ಬೇಡವಾ?
ಅಯ್ಯೋ ಈಗಲೇ ಹೊಟ್ಟೆ ಹಸ್ಕೊಂಡು ಸುಸ್ತಾಗಿದ್ದೀನಿ, ಇನ್ನು ನಾನು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ರಶ್ಶಾಗಿ ನಿಂತ್ಕೊಂಡು ಸುಸ್ತಾಗಿ ಹೋಗ್ತೈತಪ್ಪ, ನನ್ನ ಕೈನಾಗೆ ನಿಂತ್ಕೊಳ್ಳೋಕ್ಕಾಗಲ್ಲ. ನಡಿಯೋ ಮನೆಗೆ ಹೋಗೋಣ, ಸುಮ್ಮನೆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದಿದ್ದು ಮಸಾಲೆ ಪುರಿ ತಿನ್ನೋಕ್ಕೋಸ್ಕರ.
ಅಜ್ಜಿ ನಿನ್ ಬೋಲ್ ಕಿಲಾಡಿ ಇದೆಯಾ ಅಜ್ಜಿ?
ಅಯ್ಯೋ ಬಾರ, ಸುಮ್ಮನೆ ನಿಂಗೆ ಗೊತ್ತಾಗಲ್ಲ.
ಓಹೋ ಅತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದ್ರ? ದೇವ್ರ ದರ್ಶನ ಚೆನ್ನಾಗಾಯ್ತಾ? ಪ್ರಸಾದ ಕೊಡಿ ನಂಗೆ ಸ್ವಲ್ಪ. ಹೋಗಿ ಇದ್ರನ್ನ ಊಟ ಮಾಡಿ, ಅಡಿಗೆ ಮಾಡಿಕ್ಕಿದ್ದಾಳೆ ಸೊಸೆ. ಹಾ ಅನ್ನ ಸಾರು ಮುದ್ದೆ ಎಲ್ಲ ಮಾಡಿಕೊಳ್ಳು, ಊಟ ಮಾಡವು.
ನಾವು ಮಸಾಲೆ ಪುರಿ ತಿಂದೆ.
ಅಯ್ಯೋ ಸುಮ್ಮನೆ ನಿಂತ್ಕೊಳ್ಳೋ, ಹೇಳಬೇಡ ಬಾಯಿ ಮುಚ್ಕೊಂಡು ಅಂತ ಹೇಳಿಲ್ವೇನೋ?
ಹೇಳ್ತಾವನೆ ಚಿಡ್ಡು, ಏನೋ ಹೇಳೋ.
ಅದು ಆಂಟಿ, ನಾವು ದೇವಸ್ಥಾನಕ್ಕೆ ಹೋಗ್ಲಿಲ್ಲ. ನಾನು ಅಜ್ಜಿ ಇಬ್ರು ಮಸಾಲೆ ಪುರಿ ತಿನ್ಕೊ ಬಂದ್ವಿ. ದೇವಸ್ಥಾನದಾಗ ವಿಪರೀತ ರಶ್, ಬೇಡ ಕಣ್ ಬಾರೋ ಮಸಾಲೆ ಪುರಿ ತಿನ್ನೋಣ ಅಂತ ಅಜ್ಜಿನ ಕರ್ಕೊಂಡು ಮಸಾಲೆ ಪುರಿ ಕೊಡ್ಸಿತ್ತು. ಅಜ್ಜಿ 2 ಪ್ಲೇಟ್ ತಿಂದ ಆಂಟಿ.
ಅಯ್ಯೋ ಅತ್ತೆ, ಬೆಳ್ಳುಳ್ಳಿ ಈರುಳ್ಳಿ ತಿನ್ನಲ್ಲ ಅಂದ್ರಿ, ಮಸಾಲೆ ಪುರಿ ತಿನ್ಕೊ ಬಂದಿದ್ರ? ಹೇಳಿದ್ರೆ ನಾನೇ ಮನೆಗೆ ಏನಾರು ಅಡುಗೆ ಮಾಡ್ಕೊಡ್ತಿರ್ಲಿಲ್ವಾ?
ಅಯ್ಯೋ ಏನಿಲ್ಲ ಕಣೆ, ಇಲ್ಲಿಂದ ನಡ್ಕೊಂಡು ಹೋದ್ನಾ ಸುಸ್ತಾಗೋಯ್ತ ರೋಡಾಗೆ, ಯಾಕೋ ಇರೋಕ್ಕಾಗಲಿಲ್ಲ. ದೇವಸ್ಥಾನದಾಗ ಮತ್ತೆ ರಶ್ಶು, ಅವ್ರು ಪೂಜೆ ಮಾಡಿ ಮಂಗಳಾರತಿ ಕೊಡೋ ಗಂಟೆ 10 ಗಂಟೆ ಆಗೋಗ್ತೈತೆ, ನನ್ನ ಕೈನಾಗ ಇರೋಕ್ಕಾಗಲ್ಲ ಅಂತ ಮಸಾಲೆ ಪುರಿ ತಿಂದ್ಬಿಟ್ಟೆ ಕಣೆ. ಬಿಡೆ ಓಲಿ, ಗಣೇಶಂಗೆ ತಪ್ಪು ಕಾಣಿಕೆ ಹಾಕ್ಬಿಡ್ತೀನಿ.
ಹ್ಞೂ ನೀವೇನು ಮಾಡೋದು ಚೆನ್ನಾಗೇ ಇರುತ್ತೆ. ಅದೇ ನಾ ಇದೇ ಕೆಲಸ ನಾವು ಗಾನಿ ಮಾಡಿದ್ರೆ ಬಿಡ್ತಿದ್ದೆ ನಮ್ಮನ್ನು ನೀವು. ಅಬ್ಬಾ.
ಹ್ಞೂ ಬಿಡಮ್ಮ ಹೋಗಲಿ, ಏನೋ ಓದೇ ತಿನ್ಕೊ ಬಂದೆ ಬಿಡು, ಅದಕ್ಕೆ ಕಂಗಾಡ್ತೀಯ.
ಫ್ರೆಂಡ್ಸ್ ನೋಡಿ, ನಮ್ಮ ಅತ್ತೆ ಸಂಕಷ್ಟಿ ಉಪವಾಸ ಈ ಥರ. ನಿಮ್ಮ ಮನೆಗೆ ಈ ಥರ ಯಾರನ್ನ ಮಾಡ್ತಾರಾ? ತಪ್ಪೆ ಕಮೆಂಟಲ್ಲಿ ಮಾಡಿ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.